ಪಿತೃಪಕ್ಷ ಯಾಕೆ ಮಾಡಬೇಕು?
ಯಾಕೆ ಮಾಡಬೇಕು?
ಪಿತೃಪಕ್ಷ ಮಾಡಿದ್ರೆ ನಮಗೇನು ಲಾಭ, ಉಪಯೋಗ?
ಉಪಯೋಗ. ಆಮೇಲೆ ಈ ತಿಂಗಳಲ್ಲೇ ಯಾಕೆ ಮಾಡಬೇಕು?
ಯಾಕೆ ಮಾಡಬೇಕು? ಈ ತಿಂಗಳಲ್ಲೇ ಯಾಕೆ, ಭಾದ್ರಪದ ಮಾಸದ ಕೃಷ್ಣ ಪಕ್ಷದಲ್ಲೇ ಏಕೆ ಮಾಡಬೇಕು ಅನ್ನೋ ಒಂದು ಪ್ರಶ್ನೆ ಚೆನ್ನಾಗಿದೆ.
ಯಾಕೆ
ಈಗ ನಮಗೆ 12 ತಿಂಗಳು. ಯಾವ್ದು 12 ತಿಂಗಳು ಹೇಳ್ತೀರಾ ಯಾರಾದರೂ? 12 ತಿಂಗಳು ನಮಗೆ.
ಚೈತ್ರ ವೈಶಾಖ.
ನಮ್ಮ ಹೊಸ ವರ್ಷ ಯಾವತ್ತು?
ಯುಗಾದಿ.
ಆದ್ದರಿಂದ ಭಾದ್ರಪದ ಮಾಸ ಮಧ್ಯಮ, ಕರೆಕ್ಟಾಗಿ ಸೆಂಟ್ರಿಗೆ ಬರುತ್ತೆ. ಅರ್ಥ ಆಯ್ತಾ? ಈ ಭಾದ್ರಪದ ಮಾಸದಿಂದ ಆಶ್ವೀಜ ಮಾಸ ಏನ್ ನಾವು ಕನ್ವರ್ಟ್ ಆಗ್ತೀವಲ್ಲ, ಇದು ಮಳೆಗಾಲದಿಂದ ಚಳಿಗಾಲಕ್ಕೆ ಕನ್ವರ್ಟ್ ಆಗುತ್ತೆ. ಇಲ್ಲಿ ಕಾಲವು ನಮಗೆ ವರ್ಷಾಕಾಲದಿಂದ ಚಳಿಗಾಲಕ್ಕೆ ಬದಲಾವಣೆ ಆಗುತ್ತೆ.
ಬದಲಾವಣೆ.
ಅದೊಂದು. ಮತ್ತೆ ಈ ಭಾದ್ರಪದ ಮಾಸವೇ ಯಾಕೆ ಅಂತ ಹೇಳಿದ್ರೆ, ಭಾದ್ರಪದ ಮಾಸದಲ್ಲಿ ಯಾವುದೇ ವ್ರತಗಳು ಇರಲ್ಲ. ಒಂದೇ ವ್ರತ ಯಾವುದು? ಗಣಪತಿ ಪೂಜೆ. ಅದು ಬಿಟ್ಟರೆ ಇನ್ಯಾವ ಪೂಜೆಗಳು ವ್ರತಗಳು ಬರಲ್ಲ. ಇದರಲ್ಲಿ ವಿಶೇಷವಾಗಿ ಮಾಡಬೇಕಾಗಿರೋದು ಮಧ್ಯಮ ಆಗಿರೋದ್ರಿಂದ, ಹೀಗೆ ಹೀಗೆ ನೋಡೋ 12 ತಿಂಗಳುಗಳಲ್ಲಿ ಇದು ಮಧ್ಯಮ ಆಗಿರೋದ್ರಿಂದ ಭಾದ್ರಪದ ಮಾಸವನ್ನ ಪಿತೃದೇವತೆಗಳಿಗೆ ಅನುಕೂಲ ಮಾಸ ಅಂತೇಳಿ ಕೊಟ್ಟಿದ್ದಾರೆ. ಅದೊಂದು. ನಮಗೆ ಇನ್ನು ಕಠೋಪನಿಷತ್ತು ಆ ಕಡೆ ನಾವು ನೋಡಿದಾಗ ಈ ಭಾದ್ರಪದ ಮಾಸವನ್ನೇ ಹೈಲೈಟ್ ಮಾಡ್ತಾರೆ. ಈಗ ಮಾಸಾನಾಂ ಮಾರ್ಗಶೀರ್ಷ ಅಂತ ನಾವು ವೈಷ್ಣವ ಮಾರ್ಗದಲ್ಲಿ ಹೇಳ್ತಾರೆ. ಮತ್ತೆ ಉತ್ತಮೋತ್ತಮ ಕಾಲ ಯಾವುದು ಅಂತ ಹೇಳಿದ್ರೆ ಕಾರ್ತೀಕ ಮಾಸ ಅಂತ ಶಿವಪುರಾಣ ಹೇಳುತ್ತೆ, ಮತ್ತು ಮಾಘ ಮಾಸ ಅಂತ ಶಿವಪುರಾಣ ಹೇಳುತ್ತೆ. ಅರ್ಥ ಆಯ್ತಾ? ಹಾಗೆ ಪಿತೃಗಳಕ್ಕೆ ಒಂದು ವಿಚಾರ ಇದೆ, ಕಠೋಪನಿಷತ್ತಿದೆ, ಯಮಧರ್ಮರಾಜ ಹೇಳಿದಂಥ ಮಾತು. ಅದರಲ್ಲಿ ಈ ಒಂದು ಭಾದ್ರಪದ ಮಾಸದ ಒಂದು ವಿಶೇಷವನ್ನ ಅದರಲ್ಲಿ ಹೇಳಿದ್ದಾರೆ. ಆದ್ದರಿಂದಾಗಿ ಪಿತೃಪಕ್ಷವನ್ನ ಯಾವುದು ಅಮಾವಾಸ್ಯವರೆಗೂ ಪೌರ್ಣಮಿವರೆಗೂ ಇದ್ದು, ಪೌರ್ಣಮಿ ಪಾಡ್ಯಮಿ, ಪೌರ್ಣಿಮೆ ಆದ ನಂತರ ಪಾಡ್ಯಮಿ ಬರುತ್ತಲ್ಲ, ಅವತ್ತಿನಿಂದ ಹಿಡಿದು ಮಹಾಲಯ ಅಮಾವಾಸ್ಯವರೆಗೂ ಪಿತೃಪಕ್ಷ 15 ದಿನ. ನಮ್ಮ ಪೂರ್ವಜರು ಎಷ್ಟು ಬುದ್ಧಿವಂತರು ಅಂತ ಹೇಳಿದ್ರೆ ನಮಗೆ
ಮಹಾಲಯ.
ಅಮ್ಮ ಆಲಯ ಮಹಾಲಯ ನೋಡಿ, ಲಯ ಅಂದ್ರೆ ಏನು?
ನಾಶ.
ಅಳಿಸೋದು.
ಲಯ ಅಂದರೆ ವಿಲೀನವಾಗೋದು. ವಿಲೀನವಾಗೋದು ಅಂದರೆ ಲೀನವಾಗೋದು. ನಿಮ್ಮೊಳಗಡೆ ಲೀನ ಆಗುತ್ತೆ ಅಥವಾ ಜಗತ್ತಿನೊಳಗಡೆ ಲೀನ ಆಗುತ್ತೆ. ಅರ್ಥ ಆಯ್ತಾ? ಈ ವಿಲೀನವಾಗುವ ಒಂದು ಪ್ರಕ್ರಿಯೆ ನಡೆಯೋದು ಮಹಾಲಯದಲ್ಲಿ. ಇದು ಮಹಾಲಯ ಅಂದರೆ ಇಲ್ಲಿರೋ ಪಶು ಪಕ್ಷಿ ಎಲ್ಲ ಜೀವರಾಶಿಗಳ ಒಂದು ಆತ್ಮಗಳು ವಿಲೀನವಾಗುವ ಅದ್ಭುತವಾದ ಸಮಯ ಮಹಾಲಯ. ಅದಕ್ಕೆ ಇದು ಮಹಾಲಯ. ಈ ಜೀವನ್ಮುಕ್ತಿಗೋಸ್ಕರ ಯಾರು ಮುಮುಕ್ಷುಗಳು, ಮುಮುಕ್ಷುಗಳು ಅಂದರೆ ಜನರು, ನಾವೆಲ್ಲ ಜೀವನ್ಮುಕ್ತಿಗೋಸ್ಕರ ಯಾರೆಲ್ಲ ಪ್ರಯತ್ನ ಮಾಡ್ತಾ ಇರ್ತಾರೆ ಅವರೆಲ್ಲ ಲಯವಾಗುವ ಸಮಯ ಮಹಾಲಯ. ಈ ಅವರೆಲ್ಲ ಲಯವಾಗಬೇಕು ಅಂತ ಹೇಳಿದ್ರೆ ಪಕ್ಷಗಳಲ್ಲಿ ಅವರಿಗೆ ತರ್ಪಣಗಳು ಅಂತ ಮಾಡಬೇಕು. ನಾವು ತಿಥಿ ಅಂತೀವಿ. ತಿಥಿ ಅಂದರೆ ಏನರ್ಥ ಇದನ್ನು ಫಸ್ಟ್ ತಿಳ್ಕೋಬೇಕು. ನಮಗೆ ವಾರ, ನಕ್ಷತ್ರ, ತಿಥಿ ಅಂತ ಬರುತ್ತೆ. ಈ ತಿಥಿಗಳನ್ನು ನಾವು ಗುರುತು ಹಿಡ್ಕೊಂಡು, ಡೇಟ್ಗಳಲ್ಲ, ಅದು ಆಂಗ್ಲ ಪಕ್ಷವಾಗುತ್ತದೆ. ನಮ್ಮದೇನು ಅಂದರೆ ತಿಥಿ. ತಿಥಿ ಯಾವ ಮಾಸದಲ್ಲಿ ಹೋಗಿದ್ದಾರೆ, ಯಾವ ಪಕ್ಷದಲ್ಲಿ ಹೋಗಿದ್ದಾರೆ, ಯಾವ ತಿಥಿಗೆ ಹೋಗಿದ್ದಾರೆ, ಆ ತಿಥಿಯನ್ನ ಹೈಲೈಟ್ ಮಾಡಿಕೊಂಡು ಆ ತಿಥಿಯಲ್ಲೇ ಮಾಡಬೇಕು. ಅರ್ಥ ಆಯ್ತಾ? ಹಾಗಾಗಿ ನೋಡಿ, ಆ ತಿಥಿಗಳು ಯಾವ ಬರುತ್ತೆ, ಎಷ್ಟಿದೆ ಅವೆ ತಿಥಿಗಳು?
12.
15, 14 ತಿಥಿಗಳು.
ಹ್ಮ್ ಹ್ಮ್
ಪೌರ್ಣಮಿ, ಅಮಾವಾಸ್ಯೆ.
ಅಮಾವಾಸ್ಯೆ ಒಂದು.
ಪಾಡ್ಯಮಿಯಿಂದ ಹಿಡಿದು
ಒಂದ್ಸರಿ ಪೌರ್ಣಿಮೆ ಬರುತ್ತೆ, ಒಂದ್ಸರಿ ಅಮಾವಾಸ್ಯೆ.
ಚತುರ್ದಶಿವರೆಗೂ 14, ಪೌರ್ಣಮಿ ಅಮಾವಾಸ್ಯೆ ಸೇರಿದ್ರೆ 15.
14.
ಸೊ ಅದು ಬಿಟ್ಟು ಇನ್ನು ಬರಲ್ಲ ತಿಥಿಗಳು. ಪಕ್ಷಗಳು ಚೇಂಜ್ ಆಗ್ತವೆ, ಕೃಷ್ಣ ಪಕ್ಷ ಅಥವಾ ಶುಕ್ಲ ಪಕ್ಷ, ಎರಡು ಪಕ್ಷಗಳು.
ಶುಕ್ಲ ಎರಡು ಪಕ್ಷ.
ಎರಡು ಪಕ್ಷಗಳು ಏನಾದರೂ ಸರಿ, ತಿಥಿಗಳದೇನೆ.
ಹ್ಮ್ ಹ್ಮ್
ಇದರಲ್ಲಿ ನಮ್ಮ ಪೂರ್ವಜರಿಗೆ ಮಾಡೋದಕ್ಕೆ ಅದ್ಭುತವಾದ ಸಮಯ ಯಾವುದು ಅಂದರೆ ಕೃಷ್ಣ ಪಕ್ಷ. ಶುಕ್ಲ ಪಕ್ಷ ದೇವತೆಗಳಿಗೆ, ಕೃಷ್ಣ ಪಕ್ಷ ನಮ್ಮ ಪೂರ್ವಜರಿಗೆ ಅಂತ.
ಮನುಷ್ಯ.
ಈ ಕೃಷ್ಣ ಪಕ್ಷದಲ್ಲೇ ಯಾಕೆ ಮಾಡಬೇಕು? ಅಮಾವಾಸ್ಯೆ ಬಂದು ಪೆದ್ದಲಿಗೆ ಅಂದರೆ ನಮ್ಮ ಪೂರ್ವಜರಿಗೆ ಮಾಡುವ ಅನುಕೂಲವಾದಂಥ ಅಮಾವಾಸ್ಯೆ. ಪ್ರತಿ ಅಮಾವಾಸ್ಯೆನೂ ತರ್ಪಣಗಳು ಬಿಡೋ ಸಂಪ್ರದಾಯ ಇರೋ ಮನೆತನಗಳು ಇವತ್ತಿಗೂ ಇದ್ದಾವೆ.
ಇದು ಅಯ್ಯಂಗಾರ್.
ಹಾಗಾಗಿ ಅಮಾವಾಸ್ಯೆ ತಿಥಿ ಪೂರ್ವಜರಿಗೆ. ಈ 15 ದಿನಗಳು ನೋಡಿ, ಯಾರ್ಯಾರು ಯಾವ ಯಾವ ತಿಥಿಗೆ ಹೋಗಿರ್ತಾರೋ ಆ ತಿಥಿಗಳು ಈ 15 ದಿನಗಳಲ್ಲಿ ಬರ್ತವೆ, ಖಂಡಿತವಾಗ್ಲೂ ಬರ್ತವೆ. ಆ ತಿಥಿ ಗೊತ್ತಿದ್ರೆ ತಿಥಿಗೆ ಮಾಡಿ.
ಇಂಥ ತಿಥಿ ಅಂತೇಳಿ ಆ ತಿಥಿಗೆ ಆ ದಿನಕ್ಕೆ ಮಾಡಿ ಸರಿ. ಇಲ್ಲ ಹಂಗಿಲ್ಲ ಅಂತ ಹೇಳಿದ್ರೆ ಯೂನಿವರ್ಸಲ್ ಅಂತ ಒಂದಿದೆ, ಅಮಾವಾಸ್ಯೆ, ಮಹಾಲಯ ಅಮಾವಾಸ್ಯೆ ಅಂತ ಅಮಾವಾಸ್ಯೆ ಬರುತ್ತೆ. ಯಾರು ಎಂಥವರೇ ಆಗಿರಲಿ, ಯಾವುದೇ ಕುಲ ಆಗಿರಲಿ, ಯಾವುದೇ ವರ್ಣ ಆಗಿರಲಿ, ಯಾವುದೇ ವರ್ಗ ಆಗಿರಲಿ, ಎಲ್ಲರೂ ಕೂಡ ಅವರವರ ಪಿತೃದೇವತೆಗಳಿಗೆ ಅದ್ಭುತವಾದಂಥ ದಿನ, ಏಕೈಕ ದಿನ ಯಾವುದಾದ್ರೂ ಇದೆ ಅಂದರೆ ಅದು ಮಹಾಲಯ ಅಮಾವಾಸ್ಯೆ. ಅವತ್ತು ನಮಗೆ ಅವಕಾಶ ಇದ್ದರೆ ಖಂಡಿತವಾಗಲೂ ಒಂದು 10 ಜನಕ್ಕೆ ಊಟ ಮಾಡಿ ಬಡಿಸೋದು ಅವರ ಹೆಸರಿನಲ್ಲಿ, ಅಥವಾ ಪಿತೃ ತರ್ಪಣೆಗಳು ಮಾಡೋದು, ಪಿತೃ ಆರಾಧನೆ ಮಾಡೋದು, ಪೂಜೆ ಮಾಡೋದು, ಇವೆಲ್ಲ ಮಾಡಬೇಕು. ಸ್ವಲ್ಪ ಜನ ಏನಂತಾರೆ, 10 ಜನಕ್ಕೆ ಊಟ ಬಡಿಸ್ಬೇಕು ಅಂತ. 10 ಜನಕ್ಕೆ ಊಟ ಬಡಿಸ್ಬೇಕು ಅಂದರೆ ಯಾವ ಒಂದು ಇದರಲ್ಲಿ ಇರ್ತಾರೆ ಕಾನ್ಸೆಪ್ಟಲ್ಲಿ ಅಂದರೆ, 10 ಜನರನ್ನು ಕರಿಬೇಕು, ದೊಡ್ಡದಾಗಿ ಊಟ ಮಾಡಬೇಕು, ಬಡಿಸ್ಬೇಕು. ಬಡವರಿಗೆ ಅವರಿಂದ ಆಗಲ್ಲ ಪಾಪ ಅಂಥವ್ರು. ಇಲ್ಲಿ ನಾವು ಧರ್ಮ.